ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ಅದೇ ರೀತಿಯಾಗಿ ನಾವು ದಾವಣಗೆರೆಯಿಂದ, ನಮ್ಮ ಹರಿಹರದಿಂದ ದಾವಣಗೆರೆ ಡಿಸ್ಟಿಕ್, ಚಿತ್ರದುರ್ಗ ಡಿಸ್ಟಿಕ್ ಬಂದಿರ್ತೀವಿ. ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಹೊಳಲ್ಕೆರೆ ಅಂತಕ್ಕಂಥ ಒಂದು ತಾಲೂಕಿಗೆ ಬಂದಿರ್ತೀವಿ.
ಹೊಳಲ್ಕೆರೆ ತಾಲೂಕು.
ಆ ತಾಲೂಕಲ್ಲಿ ಟಗರುಗಳನ್ನ ಯಾವ ರೀತಿಯಾಗಿ ಮೇಯಿಸ್ತಾರೆ, ಮತ್ತೆ ಟಗರಿನ ಬಗ್ಗೆ ಯಾವ ರೀತಿ ಅಭಿಮಾನದಿಂದ ಅವರು ನೋಡ್ಕೊಂತಾರೆ, ಟಗರುಗಳಿಗೆ ಯಾವ ರೀತಿಯಾಗಿ ಫುಡ್ ತಿನ್ನಿಸ್ತಾರೆ, ಮತ್ತೆ ಇಲ್ಲಿ ಯಾವ ರೀತಿಯಾಗಿ ಕ್ರೇಜ್ ಇದೆ, ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಲಾಸ್ಟ್ ಟೈಮ್ ಕುಕ್ಕಟೇಶ್ವರಿ ಜಾತ್ರೆಯ ಮಹೋತ್ಸವದ ಅಂಗವಾಗಿ ಹಿಂದೂ ಮುಸ್ಲಿಮ್ಸ್ ಇವರ ಒಂದು ಆಶ್ರಯದಲ್ಲಿ ಟೂರ್ ನಡೆಸಿದ್ರು. ನಮ್ಮ ಅಷ್ಟು ಏನೋ ಕುಕ್ಕಟೇಶ್ವರಿ ಗ್ರೂಪ್ ನ ಎಲ್ಲ ಸದಸ್ಯರು ನಡೆಸಿದ್ರು.
ಶಿವ
ಹಾಗಾಗಿ ಈ ಒಂದು ಗ್ರೂಪ್ ನ ವಿಡಿಯೋ ಮಾಡ್ತಾ ಇರ್ತೀನಿ. ಇವರ ಗ್ರೂಪ್ ಗಳಲ್ಲಿ ಏನಿಲ್ಲ ಅಂತಂದ್ರೆ ಒಂದು 10ರಿಂದ 15 ಕುರಿಗಳನ್ನ ಸಾಕಿರ್ತಾರೆ. ಇವ್ರು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ, ಇವರಿಗೆ ಕುರಿಗಳ ಕ್ರೇಜ್ ಎಲ್ಲಿಂದ ಬಂತು, ಹೆಂಗ್ ಬಂತು, ಎಷ್ಟು ಕಣ ಮಾಡಿದ್ದಾರೆ, ಎಲ್ಲ ಒಂದು ವಿಡಿಯೋನ ಮತ್ತೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇರ್ತೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you friends. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಹೊಳಲ್ಕೆರೆ ಸಲಗ ಗ್ರೂಪ್. ಅದೇ ರೀತಿಯಾಗಿ ನಮ್ಮ ಶೈಬಣ್ಣವರು ಕುರಿಗಳನ್ನ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ, ಅವರಿಗೆ ಯಾವಾಗಿಂದ ಕ್ರೇಜ್ ಬಂತು ಅಂತಕ್ಕಂಥ ವಿಡಿಯೋ ಮಾಡ್ತಾ ಇದ್ದೀವಿ. ಅಣ್ಣ ನಮಸ್ತೆ.
ಅಣ್ಣ ನಮಸ್ಕಾರ.
ಅಣ್ಣ, ನಿಮಗೆ ಕುರಿ ಕ್ರೇಜ್ ಯಾವಾಗ ಬಂತು?
ಅಣ್ಣ ನನಗೆ ಒಂದು ಹೆಚ್ಚು ಕಡಿಮೆ ಒಂದು 7-8 ವರ್ಷ ಆತಣ್ಣ. ಸಣ್ಣ ಮರಿ ತೊಗೊಂಡ್ ಬಂದು ಕಟ್ತಿದ್ದೆ. ಅಂದ್ರೆ ಇಂಥ ಆಡ್ಸ ಮರಿಗಳ ಬಗ್ಗೆ ಅನುಭವ ಇರಲಿಲ್ಲ. ಆಮೇಲೆ ಬರ್ತಾ ಬರ್ತಾ ಹಿಂಗೆ ಕಣಗಳು ನಡೀತಾ ನಡೀತಾ ನಾವು ಕಣ್ಗಳು ನೋಡಿ ದಾವಣಗೆರೆ ಭಾಗದಾಗ ಬಂದು, ಹರಿಹರ ಭಾಗದಾಗ ಬಂದು, ಆ ಕಡೆಯಿಂದ ನೋಡ್ದಾಗಿಂದನೂ ನಮಿಗೂ ಕ್ರೇಜ್ ಉಟ್ಕೊಂತು ಮರಿಗಳು ಸಾಕ್ಬೇಕಂತ ಹೇಳಿ. ಆದ್ರೆ ಇದೆಲ್ಲ ಹೊಳಲ್ಕೆರೆ ಸಲ್ಗ ಅಂತ ಹೇಳಿ ಒಂದು ಮರಿ ಇತ್ತಣ್ಣ. ಆ ಮರಿ ತಂದಾಗಿಂದನೂ ನಮ್ದು ಹೆಸರಾತು. ಅಂದ್ರೆ ನಮಗೆ ಒಳ್ಳೆ ಹೆಸರು ಮಾಡ್ಕೊಡ್ತದು, ಮರಿನೂ ಭಾಳ ಚೆನ್ನಾಗಿ ಆಡ್ತು. ಅವಾಗಿಂದ ನಮಗೆ ಭಾಳ ಕ್ರೇಜ್ ಬಂತು ಮರಿಗಳು ಸಾಕ್ಬೇಕಂತ ಹೇಳಿ. ಅದೇ ಮೇಂಟೆನೆನ್ಸ್ ಮಾಡ್ಕೊಂಡು ಇನ್ನೂ ತನಕ ನಾವು ಮಾಡ್ಕೊಂಡು ಬರ್ತಿದ್ದೀವಿ ಅಣ್ಣ. ನಮ್ಮ ಗ್ರೂಪಿಂದ ಒಂದು 10 ಮರಿ ಇದಾವಣ್ಣ. ಎಲ್ಲ 8 ಹಲ್ಲು, 4 ಹಲ್ಲು, 6 ಹಲ್ಲು ಅಣ್ಣ. 6 ಹಲ್ಲಾಗೆ ನಾವು ಬೆಳಗ್ಗೆ ಹೊತ್ತು 1.5 kg ಉಳ್ಳಿ, 2 ಲೀಟ್ರ್ ಹಾಲು, 8 ಮೊಟ್ಟೆ ಹಾಕ್ತೀವಣ್ಣ. ಅದೇ ಕಂಟಿನ್ಯೂ ಮಾಡ್ಕೊಂಡು ಮರಿಗಳು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀವಿ ಅಣ್ಣ.
ಅಣ್ಣ, ಮತ್ತೆ ಈಗ ಪ್ರೆಸೆಂಟ್ ಆಗಿ ನಿಮ್ಮ ಹತ್ರ ಯಾವ್ಯಾವ ಕುರಿಗಳಿದಾವೆ?
ಅಣ್ಣ ಈಗ ಪ್ರೆಸೆಂಟಾಗಿ ನಮ್ಮ ಹತ್ರ ಈಗ 8 ಹಲ್ಲವು 2 ಇದಾವೆ, 2 ಹಲ್ಲ ಒಂದು 2 ಇದಾವೆ, ಹೊರಗಡೆ ಇದಾವೆ 2 ಹಲ್ಲ ಮರಿಗಳು. 6 ಹಲ್ಲಿಂದ ಒಂದಿದೆ ಮರಿ. ಸದ್ಯಕ್ಕೆ ಒಂದು 5 ಮರಿ ಇದಾವಣ್ಣ ಈಗ ಸದ್ಯ.
ಅಣ್ಣ, ಅದೇ ರೀತಿಯಾಗಿ ಇದ್ರ ಬಗ್ಗೆ ನಮಗೆ ಮಾಹಿತಿ ಹೇಳ್ತಾರೆ, ಇದು ಎಷ್ಟಲ್ಲಿ ಏನು?
ಅಣ್ಣ ಇದು 8 ಹಲ್ಲಿನ ಮರಿ ಅಣ್ಣ.
ಅಣ್ಣ,
ಇದು 6 ಹಲ್ಲಾಗೆ ಕೊಲಂಬಿಯಾಗೆ ಫಸ್ಟ್ ಪ್ಲೇಸ್ ಆಗಿದೆ ಅಣ್ಣ ಇದು ಮರಿ.
ಯಾವ ಕುಲಂಬಿ, ಯಾವ ತಾಲೂಕು, ಯಾವ?
Kolambi, Davanagere district.
Davanagere district Kulambi, ಕುಂದೂರು ಕುಲಂಬಿ
ಹಾ ಕೊಲಂಬಿ, ಹಾ ಕುಂದೂರು ಕೊಲಂಬಿ. 6 ಹಲ್ಲಾಗೆ ಫಸ್ಟ್ ಆಗೈತೆ ಇದು. ಅಲ್ಲಿಗೆ ಬಂದು 7 ತಿಂಗಳಾಗಿದೆ ಅಣ್ಣ.
ಇದಣ್ಣ. ಅಣ್ಣ, ಇದನ್ನ ನೀವು ಯಾರ ತಗೊಂಬಂದಿದ್ರಿ?
ಅಣ್ಣ ಇದು ಅಡ್ರೋಡು ದರ್ಶು ಅಂತ ಹೇಳಿ ಅವ್ರ ಹತ್ರ ತಗೊಂಡ್ ಬಂದಿರೋದು ಮರಿ ಇದು.
ಯಾವ ಊರಣ್ಣ ದರ್ಶು?
ಅವ್ರದ್ದು ಕ್ಯಾಂಪ್ ಅಣ್ಣ, ದಾವಣಗೆರೆ ಹತ್ರನೇ.
ಹಾ,
ದಾವಣಗೆರೆ ಹತ್ರ ಕ್ಯಾಂಪ್ ಅವ್ರದ್ದು. ಅಡ್ರೋಡ್ ಅಂತ ಹೇಳಿ ಹೆಸರು, ಅಲ್ಲಿ ಸಾಕಿದಾರಣ್ಣ ಇವ್ರ ಮರಿಗಳು. ಅವ್ರ ಹತ್ರ ತಗೊಂಡ್ ಬಂದಿದ್ದಣ್ಣ ಮರಿ ನಾವು.
ನೀವು ಎಷ್ಟಕ್ಕೆ ತಗೊಂಬಂದಿದ್ರಿ ಇದನ್ನ?
ಅಣ್ಣ ಇದು 1,10,000ಕ್ಕೆ ತಗೊಂಡ್ ಬಂದಿದ್ದೀವಿ ಅಣ್ಣ.
1,10,000ಕ್ಕೆ.
10,000ಕ್ಕೆ ಅಣ್ಣ.
ಅಣ್ಣ, ನೀವು ತರಕ್ಕಿಂತ ಮುಂಚೆ ಇದು ಏನಾದರೂ ಟೂರ್ನಿಯಲ್ಲಿ ಪ್ಲೇಸ್ ಮಾಡಿತ್ತಾ?
ಅಣ್ಣ ಟೂರ್ನಿಗೆ ಪ್ಲೇಸ್ ಆಗಿದೆ. 6ಲ್ಲಿಗೆ ಬಂದಾಗ 6ಅಲ್ಲಾಗೆ 3 ಕಣ ಆಗಿದಾವಣ್ಣ. 3 ಫಸ್ಟ್ ಆಗಿದಾವೆ. 8ಅಲ್ಲಾಗ ಎಲ್ಲೂ ಇನ್ನು ಕಣಕ್ಕೆ ಹಾಕಿಲ್ಲ.
ಒಂದು ಜಾಗದಾಗ ಹಾಕಿದ್ವಿ ರಾಣೆಬೆನ್ನೂರು ಸೈಡ್. 3 ರೌಂಡ್ ಪಾಸ್ ಆಗೈತೆ ಅಣ್ಣ. 4ನೇ ರೌಂಡಿಗೆ ವಿಲಾಯತಿ ಮರಿ ಬಿದ್ದೈತೆ ಅಂತ ಹೇಳಿ ವಜೆ ಆಗುತ್ತೆ ತೂಕ ಅಂತ ಹೇಳಿ ಹಿಡ್ಕೊಂಡ್ವಣ.
ಅಣ್ಣ ಮತ್ತೆ ಇದ್ರ ಆಟ ಹೆಂಗಣ್ಣ? ಸಿಡಿ ಆಡುತ್ತಾ, ಹರಿಸನೆ ಆಡುತ್ತಾ, ಕುಲ್ಲ ಆಡುತ್ತಾ?
ಅಣ್ಣ ಇದು ಹರಿಸೊನ್ನೆ ಜಾಸ್ತಿ ಅಣ್ಣ. ಇದು
ಹರಿಸನೆ ಜಾಸ್ತಿನಾ
ಹರಿಸೊನ್ನೆ ಸ್ಪೀಡ್ ಇದೆ ಅಣ್ಣ ಮರಿ. ಹರಿಸೊನ್ನೆ ಸ್ಪೀಡ್ ಮರಿ ಅಣ್ಣ, ಇದು ಜಾಸ್ತಿ ಆಡುತ್ತೆ
ಅಣ್ಣ? ಈ ಟೂರ್ನಮೆಂಟ್ಗಳು ಇದ್ದಾಗ ಏನಾದ್ರು ಸಪ್ರೇಟ್ ಫುಡ್ ಏನಾದ್ರು ಕೊಡ್ತೀರಾ ಅಥವಾ ಡೈಲಿ ಏನ್ ಮೇಂಟೈನ್ ಮಾಡ್ತೀರಾ ಅದೇ ಮೇಂಟೈನ್?
ಅಣ್ಣ. ಡೈಲಿ ಏನ್ ಮೇಂಟೆನೆನ್ಸ್ ಇದೆ ಅದೇ ಮೇಂಟೈನ್ ಮಾಡ್ತೀವಿ ಅಣ್ಣ.
ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಾ ಡೈಲಿ?
ಡೈಲಿ ಅದೇ ಅಣ್ಣ, ಬೆಳಗ್ಗೆ ಹಾಲು ಮೊಟ್ಟೆ ಕೊಡ್ತೀವಿ ಅಣ್ಣ. ಹುಳಿ ಕೊಟ್ಟು ಹಾಲು ಮೊಟ್ಟೆ ಕೊಡ್ತೀವಿ. ಸಂಜೆ ಆದ್ಮೇಲೆ ಹುಲ್ಲು ತುರುಕ್ತೀವಿ ಅಣ್ಣ ಅಷ್ಟೇ.
ಅಣ್ಣ ವಾಕ್ ಯಾವಾಗ ಮಾಡಿಸ್ತೀರಾ?
ವಾಕ್ ಬೆಳಗ್ಗೆ ಒಂದು 5:30ರಿಂದ ಒಂದು 7 ಗಂಟೆ ತನಕ ಮಾಡಿಸ್ತೀವಿ ಅಣ್ಣ. ಅದಾದ್ಮೇಲೆ ಹುಳ್ಳಿ ತುರುಕಿ ಹಾಲು ತುರುಕಿ ಕೈ ಬಿಡ್ತೀವಿ ಅಣ್ಣ ಬಿಸಿಲು ಕಟ್ಟಕ್ಕೆ.
ಅಣ್ಣ ಮೊಟ್ಟೆ ಹಾಲು ಎರಡು ಮಿಕ್ಸ್ ಮಾಡಿ ಹಾಕ್ತೀರಾ ಅಥವಾ ಬೇರೆ ಬೇರೆ ಹಾಕ್ತೀರಾ?
ಇಲ್ಲ ಅಣ್ಣ, ಮೊಟ್ಟೆ ಹಾಲು ಎರಡು ಮಿಕ್ಸ್ ಮಾಡಿ ಹಾಕ್ತೀವಿ ಅಣ್ಣ.
ಅಣ್ಣ ಮತ್ತೆ ಇದು ಏನಪ್ಪಾ ಅಂತಂದ್ರೆ ಮೊಟ್ಟೆ ಹಾಕಿದ್ರೆ ಹೀಟ್ ಆಗುತ್ತೆ ಅಂತ ಹೇಳಿದ್ರು ಕುರಿಗಳಿಗೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಣ್ಣ ಅದು ಚಳಿಗಾಲದಾಗೆ ಮೊಟ್ಟೆಗಳು ಜಾಸ್ತಿ ಮಾಡ್ತೀವಿ ಅಣ್ಣ. ಬೇಸಿಗೆಗಾಲದಾಗೆ ಅಂಬ್ಲಿ ಹಾಕ್ತೀವಿ ಅಣ್ಣ, ಕೂಡ್ಲಿರ್ಲಿ ಮರಿ ಅಂತೇಳಿ. ಬೇಸಿಗೆಗಾಲದಾಗ ಮಾತ್ರ ಮೊಟ್ಟೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂತೀವಿ. ಮಳೆಗಾಲದಾಗೆ. ಬೇಸಿಗೆಗಾಲದಾಗ ಮಾತ್ರ ಅಂಬ್ಲಿ ಹಾಕ್ತೀವಿ ಅಣ್ಣ.
ಅಣ್ಣ ಮತ್ತೆ ಇದನ್ನ ಯಾರಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿದ್ರೆ ನೀವು ಕೊಡ್ತೀರಾ ಮಾರಕ್ಕೆ?
ಹಾಂ ಅಣ್ಣ, ಮಾರಕ್ಕೆ ನಮ್ಮ ಕಡೆಯಿಂದ ಯಾವಾದ್ರೂ ಒಳ್ಳೆ ಮರಿ ಇದ್ರೆ ಕೊಡಿಸ್ತೀವಿ ಅಣ್ಣ. ಇವು ನಾವು ಟೂರ್ನಿಮೆಂಟ್ ಆಡಿಸ್ಬೇಕಂತ ತೊಗೊಂಡ್ ಬಂದಿದ್ವಿ. ನೋಡೋಣ ಅಣ್ಣ, ನಿಮ್ಮ ಕಡೆಯಿಂದ ಯಾರಾದ್ರೂ ಬಂದ್ರೆ ಏನಾದರೂ ಹಂಗೆ ಮನ್ಸಿದ್ರೆ ಕೊಡ್ತೀವಿ ಅಣ್ಣ.
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣವರು ಶೋಯಬಣ್ಣವರು ಯಾರಾದ್ರೂ ಒಳ್ಳೆ ಸಾಕೋದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಒಳ್ಳೆ ಚೆನ್ನಾಗಿ ಸಾಕಿರ್ತಾರೆ ಕುರಿಗಳನ್ನ, ತಮ್ಮ ಮಗನಿಗಿಂತ ಹೆಚ್ಚಾಗಿ ಸಾಕಿರ್ತಾರೆ. ಹಾಗಾಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವರು ಒಳ್ಳೆ ಒಳ್ಳೆ ಕುರಿಗಳನ್ನ ಮೇಯಿಸಿರ್ತಾರೆ, ಚೆನ್ನಾಗಿದೆ ಕುರಿಗಳು. ಅಣ್ಣ ಇದ್ರ ಬಗ್ಗೆ ಹೇಳ್ತೀರಾ?
ಅಣ್ಣ ಇದು ನಾವು ತೊಗೊಂಡ್ ಬಂದು ಒಂದು 5 ದಿವಸ ಆತಣ್ಣ ಇಲ್ಲಿಗೆ.
ಬರೀ 5 ದಿವಸ ಆಯ್ತಾ?
5 ದಿವಸ ಆಗಿರೋದು ಮರಿ ತೊಗೊಂಡ್ ಬಂದು. ಇದು ಮುಂಚೆ ಎಲ್ಲ 4ಅಲ್ಲಾಗೆ 6ಅಲ್ಲಾಗೆ 2ಅಲ್ಲಾಗೆ ಎಲ್ಲ ಕಣಗಳು ಆಗಿರೋದೇ ಅಣ್ಣ ಮರಿ ಇದು. ಇದು ನೆಲ್ಲೂರಾಗಿತ್ತಣ್ಣ ಮರಿ ಇದು.
ನೆಲ್ಲೂರು.
ಆ ನೆಲ್ಲೂರಾಗಿತ್ತು. ನಾವು ತೊಗೊಂಡ್ ಬಂದು 4 ದಿವಸ ಆತಣ್ಣ ಮರಿ ಇದು.
ಅಣ್ಣ ಎಷ್ಟು ತಗೊಂಬಂದ್ರಿ?
ಅಣ್ಣ ಇದು 1.40ಕ್ಕೆ ತೊಗೊಂಡ್ ಬಂದ್ವಣ್ಣ.
1,40,000.
1,40,000ಕ್ಕೆ ತೊಗೊಂಡ್ ಬಂದಿದ್ದೀವಿ ಅಣ್ಣ ಮರಿ.
ಅಣ್ಣ ಇದನ್ನ ಯಾವ ಕಣದಲ್ಲಿ ಆಟ ನೋಡಿ ಇಷ್ಟಪಟ್ಟಿದ್ರಿ ನೀವು?
ಅಣ್ಣ ಇದು ನಾವು ಕಣದಾಗೆ ಆಟ ನೋಡಿಲ್ಲ ಅಣ್ಣ ಇದು. ಅಂದ್ರೆ ನಮ್ಮ ಹುಡುಗರು ನಮ್ಮ ಏನ್ ಹಿರಿಯರಿದಾರ ಅವ್ರು ನೋಡಿ ಮರಿ ಹೇಳಿದ್ರು ನಮಗೆ. ಈಗ ನಮ್ಮ ಅಣ್ಣಾರಿದಾರಲ್ಲ ಯೂಟ್ಯೂಬರು, ಹಂಗೆ ಅಣ್ಣ ಒಳ್ಳೆ ಮರಿ ಇದು ಕಟ್ರಿ ಇದು ಅಂತ ಹೇಳಿದ್ಮೇಲೆ ನಾವು ಹೋಗಿ ವ್ಯಾಪಾರ ಮಾಡ್ಕೊಂಡು ತೊಗೊಂಡ್ ಬಂದು ಮೇಯಿಸ್ತಿದ್ದೇವೆ ಅಣ್ಣ. ಈಗ ಮುಂದೆ ನಮ್ಮ ಫ್ಯೂಚರ್ ನಮ್ಮ ಕೈಯಾಗೆ ನಾವು ಆಡಿಸ್ಕೋಬೇಕು. ಅದ್ರ ಮೇಲೆ ನಂಬಿಕೆ ಇದೆ, ನಮಗೆ ಕೊಡಿಸ್ದವ್ರ ಮೇಲೂ ನಂಬಿಕೆ ಇದೆ. ಹಂಗಾಗಿ ತೊಗೊಂಡ್ ಬಂದಿದ್ದೇವೆ ಅಣ್ಣ ಮರಿ ಇದು.
ಅಣ್ಣ ಈಗ ನೀವು ಕುರಿ ಸಾಕಕತ್ತಿ ಎಷ್ಟು ಎಷ್ಟು ವರ್ಷ ಆಯ್ತು ಅಂತಂದ್ರೆ?
ಅಣ್ಣ ನಾವು ಒಂದು 8 ವರ್ಷ ಆತಣ್ಣ.
ಅಣ್ಣ ಟೋಟಲ್ ಎಷ್ಟು ಕಣ ಮಾಡಿದ್ದೀರಾ?
ಅಣ್ಣ ನನ್ನ ಕಡೆಯಿಂದ ಒಂದು 8 ಕಣ ಆಗಿದೆ ಅಣ್ಣ.
8 ಕಣ ಇದೆ. ಮತ್ತೆ ಯಾವ್ದಾದ್ರು ಕಣ ಮಾಡ್ಬೇಕಂತ ಒಂದು ಆಸೆ ಇದೆ ನಿಮ್ಗೆ?
ಹಾ, ಆಸೆ ಇದೆ ಅಣ್ಣ.
ಯಾವ ಕಣ ಮಾಡ್ಬೇಕಂತ ಆಸೆ ಇದೆ?
ನಮಗೆ ಲೋಕಲ್ ದಾವಣಗೆರೆಗೆ ದುಗ್ಗಮ್ಮನ ಕಣ ಮಾಡ್ಬೇಕಂತ ಒಂದು ಆಸೆ ಇದೆ.
ಮತ್ತೆ ಈ ಕಡೆ ಸುತ್ತಮುತ್ತ ನಮ್ಮ ಕಡೆವು ಕಣಗಳಾಗೆ ನಾವೇನು ಹಾಕಲ್ಲ. ನಮ್ಮ ಸೈಡ್ ನಡೆಸಿದ್ರೆ ನಮ್ಮ ದಾವಣಗೆರೆ ಹರಿಹರ ಸೈಡ್ ಮಾಡ್ಬೇಕಂತ ಆಸೆ ಇದೆ ಅಣ್ಣ.
ನೋಡಿ ಸ್ನೇಹಿತರೆ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲೇ, ನಮ್ಮ ಕರ್ನಾಟಕದ ರಾಜ್ಯದಲ್ಲೇ, ನಮ್ಮ ಇಂಡಿಯಾ ಅಂತಕ್ಕಂಥ ದೇಶದಲ್ಲೇ ಯಾವ್ದಾದ್ರು ಒಂದು ಒಳ್ಳೆ ಕಣ ಇದ್ರೆ ಅದು ದಾವಣಗೆರೆ ದುಗ್ಗಮ್ಮ ಕಣ. ನಾನ್ ನೋಡ್ತಿದ್ದಂಗೆ ನನಗೆ ಒಂದು 2000 ಇಸ್ವಿಯಿಂದ ದುಗ್ಗಮ್ಮ ಕಣ ಟಚ್, ಅಲ್ಲಿಂದ ಇಲ್ಲಿವರೆಗೂ ದುಗ್ಗಮ್ಮ ಕಣಕ್ಕೆ ಇರ್ತಕ್ಕಂಥ ಕ್ರೈಸ್ ಕುರಿ ಓನರ್ಗಳಿಗೆ ಇನ್ನೂ ಕೂಡ ಹೋಗಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಎಲ್ರು ಕೂಡ ಏನಾದ್ರು ಆಸೆ ಇದ್ರೆ ದಾವಣಗೆರೆ ದುಗ್ಗಮ್ಮ ಕಣ ಮಾಡ್ಬೇಕು ಅಂತಕ್ಕಂಥ ಆಸೆನ ಮನ್ಸಲ್ಲಿ ಇಟ್ಕೊಂಡು ಕುರಿಗಳನ್ನ ಸಾಕ್ತಾ ಇದಾರೆ ಅಂತಂದ್ರೆ ಆ ಕಣದ ಬಗ್ಗೆ ಎಷ್ಟು ಕ್ರೇಜ್ ಇದೆ ಅನ್ನೋ ತಿಳ್ಕೊಳ್ಳಿ ಅಣ್ಣ. ಅದೇ ರೀತಿ ಇದನ್ನ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ ಅಣ್ಣ ಕುರಿನ?
ಅಣ್ಣ ಇದು ಸೇಮ್ ಅಣ್ಣ. ಬೆಳಗ್ಗೆ ಹೊತ್ತು ವಾಕ್ ಮಾಡಿಸಿ ಉಳ್ಳಿ ಹೊಡೆದು ಆಮೇಲೆ ಹಾಲು ಮೊಟ್ಟೆ ಕೊಡ್ತೀವಿ ಅಣ್ಣ. ಅದೇ ಡೈಲಿ ಇದಕ್ಕೆ ಒಂದು 2.5 ಲೀಟ್ರ್ ಹಾಲು ಕೊಡ್ತೀವಿ. ಇದಕ್ಕೆ ಒಂದು 8ರಿಂದ 10 ಮೊಟ್ಟೆ ಹಾಕ್ತೀವಿ ಅಣ್ಣ.
10 ಮೊಟ್ಟೆ ಹಾಕ್ತೀರ ಅಣ್ಣ?
10 ಮೊಟ್ಟೆ ಹಾಕ್ತೀವಿ ಅಣ್ಣ.
ಮೇಂಟೆನೆನ್ಸ್ ಯಾರು ನೀವೇ ಮಾಡ್ತೀರಾ, ನಿಮ್ಮ ಹುಡುಗರು ಮಾಡ್ತಾರೆ?
ಅಣ್ಣ ನಾನೇ ಮಾಡ್ತೀನಿ ಅಣ್ಣ ಮೇಂಟೆನೆನ್ಸ್, ನಾನೇ ಅಣ್ಣ ಮಾಡೋದು.
ಎಲ್ಲ ನೀವೇ ಮಾಡ್ತೀರಾ? ನೋಡಿ ಸ್ನೇಹಿತರೆ, ಅಣ್ಣವರು ಅವರ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಕುರಿಗಳು ಮೇಂಟೈನ್ ಮಾಡ್ತಾರೆ ಅಂತಂದ್ರೆ ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೆಲೆಕ್ಟ್ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಕೆಲಸನೂ ಒಬ್ಬರೇ ಮಾಡೋದು ಕಷ್ಟ ಅಂತದ್ರಲ್ಲಿ ಅವ್ರು ಯಾವ ಚಟನಿಲ್ಲ, ಕುರಿಗಳನ್ನ ಸಾಕ್ಬೇಕು ಬೆಳೆಸ್ಬೇಕು ಅಂತಂದಷ್ಟೇ ಆ ಒಂದು ಮನ್ಸಲ್ಲಿ ಇಟ್ಕೊಂಡು ಕುರಿಗಳನ್ನ ಬೆಳೆಸ್ತಾ ಇದಾರೆ ಅಣ್ಣ. ಇದ್ರ ಆಟ ಹೆಂಗೆ
ಅಣ್ಣ ಇದ್ರದ್ದು ಆಟ ಕುಲ್ಲನೂ ಐತೆ, ಹರಿಸುನೇನು ಐತೆ ಅಣ್ಣ ಇದ್ರ ಆಟ.
ಅಣ್ಣ? ಮತ್ತೆ ಹೊಳಲ್ಕೆರೆಯಲ್ಲಿ ಮೊನ್ನೆ ಕಣ ಆಯ್ತು, ಆ ಕಣಕ್ಕೆ ನೀವೇ ನಡೆಸಿದ್ದು, ನಿಮ್ ಕುರಿಗಳನ್ನ ಹಾಕಿ ನೀವೇ ಫಸ್ಟ್ ಮಾಡ್ಕೋಬೋದಿತ್ತಲ್ಲ
ಇಲ್ಲ ಅಣ್ಣ, ಅದು ನಮ್ಮ ಮನ್ಸಿನಾಗಿಲ್ಲ. ಹೊರಗಡೆಯಿಂದ ಬಂದವರಿಗೆ ಒಂದ್ ಹೆಸರಾಗ್ಲಿ, ನಮ್ಮ ಊರಿಂದ ಒಂದ್ ಹೆಸರಾಗ್ಲಿ ಅಂತ ಹೇಳಿ ಆ ಕಾರಣಕ್ಕೋಸ್ಕರ ಮಾಡಿದೀವಿ. ದುಡ್ಡಿಗೋಸ್ಕರ ಏನ್ ಮಾಡಿಲ್ಲ. ಏನ್ ನಮ್ಮಮ್ಮ ಅಂತ ಹೇಳಿದ್ರೆ ಒಂದು 2ರಿಂದ 2.5 ಲಕ್ಷ ರೂಪಾಯಿ ಎಂಟ್ರಿ ಫೀಸ್ ಮಾಡಿದೀವಿ. ಬಹುಮಾನಗಳು ಒಂದು 5ರಿಂದ 5.5 ಲಕ್ಷ ತನಕ ಕೊಟ್ಟಿದ್ದೀವಿ. ಹಂಗೆ ಹೆಸರು ಮಾಡ್ಬೇಕಂತ ಹೇಳ್ತಿದ್ರೆ ನಮ್ಮವೇ ಕುರಿಗಳು ಹಾಕೊಂಡು ನಾವೇ ಫಸ್ಟ್ನೇ ಬಹುಮಾನ ಮಾಡ್ಕೊಂಡು ನಾವೇ ಮಾಡ್ಕೊಂತಿದ್ವಿ ಅಣ್ಣ. ಭಾಳ ಜನ ಹೇಳಿದ್ರು ನಮಗೆ, ನೀವು ಹಾಕ್ರಲ್ರ ಅಣ್ಣ ಮರಿ, ನಿಮ್ಮವು ಭಾಳ ಇದಾವಲ್ಲ ಅಂತೇಳಿ. ನಾವು ಬೇಡ, ಹೊರಗಡೆಯಿಂದ ಒಂದು ಹೆಸರಾಗ್ಲಿ ಅಂತೇಳಿ ಬೇರೆಯವರಿಗೆ ಬಿಟ್ಕೊಟ್ವಿ ಅಣ್ಣ.
ಅಣ್ಣ. ನಿಮ್ ಗ್ರೂಪ್ ಹೆಸರೇನು? ನಿಮ್ ಗ್ರೂಪ್ ಅಲ್ಲಿ ಎಷ್ಟು ಜನ ಇದ್ದೀರಣ್ಣ ಟೋಟಲ್ ಆಗಿ?
ಅಣ್ಣ ನಮ್ದು ಹೊಳಲ್ಕೆರೆ ಸಲಗ ಗ್ರೂಪ್ ಅಂತೇಳಿ, ನಮ್ಮ ಗ್ರೂಪಿಂದ ಒಂದು 50-60 ಜನ ಹುಡುಗರು ಇದೇವಣ್ಣ ನಾವು. ಆಮೇಲೆ ನಮ್ಮ ಫ್ರೆಂಡಿಂದ ಒಂದು ಟೋಟಲ್ 2 ಗ್ರೂಪ್ ಇದಾವಣ್ಣ. ಕುಕ್ಕುಟೇಶ್ವರಿ ಕಲರ್ಫುಲ್ ಕರಿಯ ಅಂತ ಒಂದು ಗ್ರೂಪ್ ಇದೆ, ಹೊಳಲ್ಕೆರೆ ಸಲಗ ಗ್ರೂಪ್ ಅಂತ ಒಂದೈತೆ. ಹೊಳಲ್ಕೆರೆ ಸಲಗ ಗ್ರೂಪ್ನಾಗ ಒಂದು 50-60 ಜನ ಇದೀವಿ. ನಮ್ಮ ಕುಕ್ಕುಟೇಶ್ವರಿ ಕಲರ್ಫುಲ್ ಕರಿಯ ಇದೆಯಲ್ಲ, ಅದ್ರಾಗ ಒಂದು 100-150 ಜನ ಇದೀವಿ ಸರ್. ಟೋಟಲ್ ಒಂದು 200 ಜನ ಇದೀವಣ್ಣ.
ನೋಡಿ ಸ್ನೇಹಿತರೆ, ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕುರಿಗಳನ್ನ ಸಾಕ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ Kiran Sheep Lovers ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ಅಣ್ಣ ಒಂದ್ಸಲ ನಿಮ್ದು ಫೋನ್ ನಂಬರ್ ಹೇಳ್ತೀರಾ?
ಅಣ್ಣ ನಮ್ದು ಫೋನ್ ನಂಬರ್ 9611418157.
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣರು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿಗಾದ್ರೂ ಕುರಿಗಳು ಬೇಕಾದ್ರೆ ಕೊಡಿಸ್ತಾರೆ. ಅದೇ ರೀತಿಯಾಗಿ ಏನಾದ್ರೂ ಸಣ್ಣ ಪುಟ್ಟ ಮಾಹಿತಿ ಬೇಕಂದ್ರೂ ಕೂಡ ಹೇಳ್ತಾರೆ. ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರು ಯಾವ ರೀತಿಯಾಗಿ ಕುರಿಗಳನ್ನ ಚಾಯ್ಸ್ ಮಾಡ್ತಾರೆ, ಯಾವ ರೀತಿಯಾಗಿ ಆಡಿಸ್ತಾರೆ, ಅವನ್ನೆಲ್ಲವನ್ನೂ ಕೂಡ ಹೇಳ್ತಾರೆ ಅಣ್ಣ. ಮತ್ತೆ ನೀವು ಕುರಿಗಳೆಲ್ಲ ನೀವೇ ಸ್ವತಃ ಚಾಯ್ಸ್ ಮಾಡ್ತೀರಾ, ನಿಮ್ಮ ಸ್ನೇಹಿತರ ಎಲ್ಲ ಕೂತ್ಕೊಂಡ್ಬಿಟ್ಟು ಮಾತಾಡ್ಬಿಟ್ಟು ಚಾಯ್ಸ್ ಮಾಡ್ತೀರಾ, ಇಲ್ಲ ಯಾವ್ದಾದ್ರು ಕಣಕ್ಕೆ ಹೋದಾಗ ನೋಡ್ಬಿಟ್ಟು ಚಾಯ್ಸ್ ಮಾಡ್ತೀರಾ?
ಇಲ್ಲಣ್ಣ, ಈಗ ಹುಡುಗರು ಮರಿಗಳು ನೋಡಿದ್ರೆ ನನಗೆ ಕರ್ಕೊಂಡು ಹೋಗ್ತಾರಣ್ಣ, ಮರಿ ನೋಡ್ಬಾರಣ ಒಂಚೂರು ಅಂತೇಳಿ. ಮರಿ ಇಷ್ಟ ಆಯ್ತು, ಮರಿ ಚೆನ್ನಾಗಿದೆ ತಗೊಳ್ರಿ ಅಂತೇಳಿ ತಗೊಂತೀವಣ್ಣ. ಆಮೇಲೆ ಯಾರಾದ್ರೂ ನಮಗೆ ದೊಡ್ಡರಂತ ಮೇಲೆ ಇರ್ತಾರಲ್ಲ, ಈಗ ಸಬ್ಸ್ಕ್ರೈಬರ್ ಯೂಟ್ಯೂಬ್ನವರು, ಈಗ ನೀವು ಹೆಂಗ ನಮಗೆ ಸಪೋರ್ಟ್ ಮಾಡ್ತೀರೋ ಅಣ್ಣ, ಮರಿ ಹಿಂಗ್ ಚೆನ್ನಾಗೈತೆ ಅದು ಮುಟ್ಕೊಳ್ರಿ ಅಂತ ಹೇಳಿದ್ರೆ ನಮ್ಮ ಹುಡುಗರಿಗೆ ಹೇಳಿ ಹಂಗೆ ಮರಿ ಕೊಡಿಸ್ಕೊಂತೀವಣ್ಣ ನಾವು. ಕೊಡಿಸ್ಕೊಂಡು ಆಮೇಲೆ ನಾವು ನಮಗೆ ಕರ್ಕೊಂಡೋಗಿ ಚಾಯ್ಸ್ ಮಾಡಿ ತಗೊಂಡ್ ಬರ್ತೀವಣ್ಣ.
ಅಣ್ಣ, ಹಳೆ ಕಾಲದ ಜನಗಳೆಲ್ಲ ಕುಸ್ತಿ ಆಡಿಸ್ಬೇಕು ಮಕ್ಕಳನ್ನ ಅಂತಂದು ಬಹಳ ಕಷ್ಟ ಪಡ್ತಿದ್ರು. ಈಗಿನ ಕಾಲದ ಜನಗಳು ಕುರಿ ಆಡಿಸ್ಬೇಕಂತ ಕಷ್ಟ ಪಡ್ತಾ ಇದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ.
ಅಣ್ಣ, ಇದು ಕುರಿ ಫೀಲ್ಡ್ ಬಂದಾಗಿಂದಾನು ಬಹಳ ಜನ ಕೆಟ್ಟ ಚಟಗಳಿಂದ ಉಳಿದಿದ್ರಣ್ಣ ಹುಡುಗರು. ಯಾಕಂತ ಹೇಳಿದ್ರೆ ಕೆಲವು ಜನ ಗಾಂಜಾ ಹೊಡಿತಾರೆ, ಅದು ಇದು ಅಂತ ಹೇಳ್ತಾರೆ ಅಣ್ಣ. ಈಗ ಹುಡುಗಿ ಪ್ರೀತಿಯಾಗಿ ಬಿದ್ದು ಎಷ್ಟೋ ಜನ ಹಾಳಾಗೋಗಿದ್ದಾರೆ, ಆದ್ರೆ ಮರಿ ಪ್ರೀತಿಯಾಗಿ ಬಿದ್ದು ಯಾರು ಹಾಳಾಗಿಲ್ಲ. ಇನ್ನೂ ತನಕನು ಮರಿಗಳು ಕಟ್ಕೊಂಡು ಏನೇ ಕೆಲಸ ಇರ್ಲಿ ಮನೆಗಳ ಹತ್ರನೇ ಇರ್ತಾರೆ, ಇಲ್ಲಾಂದ್ರೆ ಶೆಡ್ ಹತ್ರನೇ ಇರ್ತಾರೆ. ಯಾರು ಏನೋ ಕೆಟ್ಟ ಕೆಲ್ಸಕ್ಕೆ ಬೀಳಲ್ಲ. ದಯವಿಟ್ಟು ಅಪ್ಪ ಅಮ್ಮಗಳು ಯಾರಾದ್ರಾಗ್ಲಿ ಅವ್ರ ಮನ್ಸಿನಾಗೆ ತಪ್ಪು ಅಭಿಪ್ರಾಯ ಪಡ್ಕೋಬೇಡ್ರಿ. ಯಾಕಂತ ಹೇಳಿದ್ರೆ ಮರಿ ಸಾಕ್ದಾರೆ ಯಾವತ್ತೂ ಐತಲ್ಲ ಯಾರು ಹಾಳಾಗಿಲ್ಲ. ಇದು ಬಾಯಿಲ್ಲದ ಪ್ರಾಣಿ ಇದು. ಇದಕ್ಕೆ ಎಷ್ಟು ನಾವು ಪ್ರೀತಿ ಮಾಡ್ತೀವೋ ಅಷ್ಟೇ ನಮಗೆ ಪ್ರೀತಿ ತೋರಿಸ್ತವೆ ಇವು. ಮನುಷ್ಯನಿಗೆ ಪ್ರಾಣಿಗೆ ಸಾಕಿದ್ರೆ ಪ್ರೀತಿ ಸಿಗುತ್ತೆ ಹೊರತಣ ಮನುಷ್ಯನಿಗೆ ಸಾಕಿದ್ರೆ ಪ್ರೀತಿ ಸಿಗಲ್ಲ. ದಯವಿಟ್ಟು ಎಲ್ಲರೂ ಮರಿಗಳು ಸಾಕ್ರಿ ಅಂತ ಹೇಳಿದ್ರೆ ಕೆಟ್ಟ ಚಟಗಳಿಗೆ ಮಾತ್ರ ಹೋಗಕ್ ಹೋಗ್ಬೇಡ್ರಿ, ಒಳ್ಳೆತನ ಕಲೀರಿ. ಪ್ರಾಣಿಗಳಿದಲ್ಲ ನಮಗ್ ನೆನೆಸ್ಬೇಕು ಅಷ್ಟೇ ಅಣ್ಣ, ಮನುಷ್ಯ ಯಾರು ನೆನ್ಸಲ್ಲ. ಪ್ರಾಣಿಗಳಿಗೆ ಸಾಕ್ರಿ ಚೆನ್ನಾಗಿ, ಇಷ್ಟೇ ನನ್ನ ಅಭಿಪ್ರಾಯ ಅಣ್ಣ.
ಅಣ್ಣ, ನೀವು ಮರಿ ಕುರಿ ಎರಡಲ್ಲೂ ನಾಲ್ಕಲ್ಲೂ ಸಾಕ್ಬೋದಿತ್ತು, ಯಾಕಣ್ಣ ಎಂಟಲ್ಲೇ ಸಾಕ್ತಾ ಇದ್ದೀರಾ?
ಅಣ್ಣ,
ಇದಕ್ಕೇನಾದ್ರು ಕಾರಣ ಇದೆಯಾ?
ಮರಿ ಕುರಿ ಸಾಕಿದ್ವು ಅಣ್ಣ ಒಂದು, ಆದ್ರೆ ನಮಗೆ ಅದು ಒಂದ್ ಸ್ವಲ್ಪ ಸೆಟ್ ಆಗಿಲ್ಲ. ಎಂಟಲ್ಲಿಂದ ಮರಿ ಅಂತ ಹೇಳಿದ್ರೆ ಮೇಂಟೆನೆನ್ಸ್ ಮಾಡಕ್ಕೆ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಒಂದು ಖುಷಿ ಇರುತ್ತೆ ಅಣ್ಣ ಎಂಟಲ್ಲಿಂದ ಮರಿ ಸಾಕಕ್ಕೆ. ಈ ಓಪನ್ ಮರಿಗಳು ಏನಿದಾವೋ ಇವ್ ಹೆಂಗಾದ್ರೂ ನಾವು ರೆಡಿ ಮಾಡ್ಕೋಬೋದಣ್ಣ. ಮರಿ ಕುರಿ ಸಾಕೋರು ಎರಡಲ್ಲಿ ಸಾಕೋರು ಬಹಳ ಜನ ಪ್ರೇಮಿಗಳು ಇದಾರೆ, ಅದನ್ನು ಸಾಕ್ಬೋದು. ಆದ್ರೆ ಇದಲ್ಲ ಎಂಟಲ್ಲಿಂದ ಪ್ರೀತಿ ಐತಲ್ಲ, ಇವು ನಾಲ್ಕಲ್ಲು ಎರಡಲ್ಲು ಮರಿ ಕುರಿ ಮೇಲೆ ಜಾಸ್ತಿ ಬರಲ್ಲ ಅಣ್ಣ ನಮಗೆ.
ಮತ್ತೆ ಮರಿ ಕುರಿ ಎರಡಲ್ಲೂ ನಾಲ್ಕಲ್ಲೂ ಸಾಕೋದ್ರಿಂದ ಈ ಮೇಯಿಸಿದ್ರೆ ಸುಪ್ಪಾಗಿ ಮೇಯಿಸಿದ್ರೆ ಅಲ್ಲಿ ಉದುರಿಸ್ತಾವು ಅಂತಕ್ಕಂಥದ್ದು ಒಂದು ಭಾವನೆಯಿಂದ ಜಾಸ್ತಿ ಜನ ಕುರಿ ಸಾಕಲ್ಲ ಅಂತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅಣ್ಣ, ಅದು ಮೇಂಟೆನೆನ್ಸ್ ಮಾಡ್ಕೋಬೇಕಣ್ಣ. ಕೆಲವು ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಉಳ್ಳಿ ತಿಂದಿಲ್ಲ ಅಂತ ಹೇಳಿದ್ರೆ ಕೆನ್ನೆಗಳಿಗೆ ಹೊಡಿಯೋದು, ಕೋಲ್ ತಗೊಂಡು ಹೊಡಿಯೋದು. ಪ್ರಾಣಿಗಳು ಅಣ್ಣ, ಅವಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ತಿಂದು ಇದ್ ಮಾಡ್ತಾವಣ್ಣ. ಕೆಲವು ಜನ ದವಡೆ ಅಲ್ಲಿಗೆ ಹೊಡಿತಾರೆ. ದಯವಿಟ್ಟು ಆ ಥರ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಮರಿ ಕುರಿ ಎರಡಲ್ಲು ನಾಲ್ಕಲ್ಲು ಏನ್ ಮರಿಗಳು ಇದಾವ, ಆ ಮರಿಗಳು ಅಲ್ಲೇ ಇಂಪಾರ್ಟೆಂಟ್. ಆ ಹಲ್ಲುಗಳ ಮೇಲೆ ಆ ಮರಿಗಳು ಆಡೋದು. ದಯವಿಟ್ಟು ಮರಿಗಳು ಮೇಯೋ ಟೈಮ್ನಾಗ ಯಾರು ದವಡೆ ಅಲ್ಲಿಗೆ ಹೊಡಿಯೋದು, ಹೆಂಗ್ ಬೇಕಂಗ್ ತುರ್ಕೋದು, ದಯವಿಟ್ಟು ಆ ಥರ ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಎಷ್ಟು ಪ್ರೀತಿಯಿಂದ ನೋಡ್ಕೊಂತೀರ ಅದು. ಎಂಟಲ್ಲಿಂದ ಮರಿ ಅಂತ ಹೇಳಿದ್ರೆ ಅಣ್ಣ, ನಾವು ಕಷ್ಟಪಟ್ಟು ಸಾಕ್ತಿದೀವಿ ಅಂತ ಹೇಳಿದ್ರೆ ಎಂಟಲ್ಲಿಂದ ಮರಿ ಮೇಲೆ ನಮಗೆ ಒಂದ್ ಸ್ವಲ್ಪ ಇಷ್ಟ ಅಣ್ಣ ಮರಿಗಳು ಸಾಕಕ್ಕೆ.
ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ನಮ್ಮ ಹೊಳಲ್ಕೆರೆ ಗ್ರೂಪ್ನ ಒಂದು ವಿಡಿಯೋ ಮಾಡ್ತಾ ಇದ್ವಿ. ಅವಾಗ ನಮ್ಮ ಮಂಜುನಾಥ್ ಬಂದ್ರು. ಮಂಜುನಾಥ್ ಕೂಡ ಒಳ್ಳೆ ಒಳ್ಳೆ ಕುರಿಗಳನ್ನ ಸಾಕಿರ್ತಾರೆ. ಮಂಜುನಾಥ್ ಫಾರ್ಮ್ ಹೌಸ್ ಇದೆ ಅಂತೆ. ಫಾರ್ಮ್ ಹೌಸ್ ಅಲ್ಲಿ ಕೂಡ ಟಾಪ್ ಅಂಡ್ ಟಾಪ್ ಕುರಿಗಳನ್ನ ಕಟ್ಟಿರ್ತಾರೆ. ಲಾಸ್ಟ್ ಟೈಮ್ ಒಂದು 4 ಕುರಿ ತಂದಿದ್ದಾರೆ, ಮತ್ತೆ 8 ಕುರಿಗಳು ಕಂಟಿನ್ಯೂ ಕಣ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ನಾನು ಕೇಳ್ಪಟ್ಟಂಗೆ ಹೊಳಲ್ಕೆರೆ ಒಂದು ತಾಲೂಕಲ್ಲೇ ಮಂಜಣ್ಣನವ್ರ ಹೆಸರು ಕೂಡ ತುಂಬಾ ಚೆನ್ನಾಗಿದೆ. ಅವ್ರ ಮನೇಲಿ ಒಂದು ಜಾಲ ಇದೆ. ಆ ಜಾಲಂದು ಕೂಡ ಇವತ್ತು ನಾವು ವಿಡಿಯೋ ಮಾಡ್ತೀವಿ. ದಯವಿಟ್ಟು ಮುಂದಿನ ಒಂದು ಭಾಗಕ್ಕೆ ಒಂದು ವಿಡಿಯೋ ಮಾಡ್ತೀವಿ. ಇದೇ ವಿಡಿಯೋ ರೀತಿಯಾಗಿ ನಮ್ಮ ಶೇಬಣ್ಣರ ಸ್ನೇಹಿತರು ಕೂಡ ಮಂಜಣ್ಣರು ಅವ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ ನಮಸ್ತೆ ಅಣ್ಣ.
ಅಣ್ಣ ಹೇಳ್ರಿ ಅಣ್ಣ, ನಿಮ್ಮ ಇಬ್ಬರ ಸ್ನೇಹ ಯಾವಾಗಿಂದ ಪ್ರಾರಂಭ ಆಯ್ತಣ್ಣ?
ಅಣ್ಣ ನಾವು ಭಾಳ ಸಣ್ಣ ಹುಡುಗರಿದ್ದಾಗಿಂದನೂ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಣ್ಣ. ನಮ್ಮ ಅಣ್ಣರಿದ್ದಂಗೆ. ಇದು ನಮ್ಮ ಸೈಯದ್ ಸಜಿಲ್ ಅಂತ ಅಣ್ಣ, ಕಾರ್ಪೊರೇಟ್ರು, ಈಗ ನಮ್ಮ ಪುರಸಭೆ ಮೆಂಬರ್. ಅವ್ರಿಗೆ ಕುರಿ ತರಿಸಿದೀವಿ ಅಣ್ಣ. ಈಗ ಅವ್ರ ಕುರಿ ಅಣ್ಣ ಇದು ಎಂಟಲ್ಲು. ಈಗ ಸದ್ಯ ಎಲ್ಲೂ ಹಾಕಿಲ್ಲ ಅಣ್ಣ. ಇದೊಂದು ಎಂಟಲ್ಲ ಅಣ್ಣ. ಇನ್ನೊಬ್ರು ಮುಬಾರಕ್ ಅಂತ ಇದಾರಣ್ಣ, ಅವ್ರದ್ದು ಇನ್ನೊಂದು ಮರಿ ಐತಣ್ಣ, ಅದನ್ನು ನೋಡೋಣ.
ಅಣ್ಣ ಮತ್ತೆ ನೀವು ಲಾಸ್ಟ್ ಟೈಮ್ ಏನ್ ಕಣ ನಡೆಸಿದ್ರಲ್ಲ, ಆ ಕಣದ ಬಗ್ಗೆ ನಮಗೆ ಮಾಹಿತಿ ಬೇಕಣ್ಣ, ದಯವಿಟ್ಟು ನೀವು ಮಾಹಿತಿ ಕೊಡ್ತೀರಾ?
ಹೋಣ ಬರೋಣ ನಮ್ಮ.
ನಾವು ಒಂದು ದಿವಸ ಬಂದು ನಿಮ್ದು ವಿಡಿಯೋ ಮಾಡ್ಬೇಕಂತ ಇದ್ವಿ. ದಯವಿಟ್ಟು ಈ ಒಂದು ಮಾಹಿತಿನ ಎಲ್ಲರಿಗೂ ಕೊಡ್ಬೇಕಣ್ಣ. ನೀವು ಕಣಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ ಏನ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗಬೇಕು. ಹಂಗಾಗಿ ದಯವಿಟ್ಟು ನಿಮ್ಮ ಕಣದ ಬಗ್ಗೆನೂ ಮಾಹಿತಿ ಬೇಕಣ್ಣ, ಮಾಹಿತಿ ನೀಡ್ರಿ ಪ್ಲೀಸ್.
ಹೋಣ, ಒಂದು 5 ಜನ ಸೇರ್ಕೊಂಡು ನಾವು ಕಣ ಮಾಡಿದ್ವಣ್ಣ. ನಮ್ಮ ಮರಿದವಣ, ಅವನು ತೋರಿಸ್ತೀನಿ. ನಮ್ಮ ಮರಿ ತಂದು ಮೊನ್ನೆ ನಾಲ್ಕಲ್ಲಿ ತಂದಿದ್ದೀವಣ್ಣ, ತೋರಿಸ್ತೀನಿ. ಅವರು ನಮ್ಮ ಅಣ್ಣರು ಯಾರು ಕಣ ಮಾಡಿದ್ರು ಎಲ್ಲರೂ ಬರ್ತಾರಣ್ಣ, ಎಲ್ಲರೂ ಕರೆದು ಮಾತಾಡ್ಸಿ ನಿಮಗೆ.
ನೋಡಿ ಸ್ನೇಹಿತರೆ, ನಮ್ಮ ಶೇಬಣ್ಣರು ಎಷ್ಟು ಕುರಿ ಎಷ್ಟು ನೀಟಾಗಿ ಕಟ್ಟಿರ್ತಾರೆ, ಅದೇ ರೀತಿ ಅವರ ಇಬ್ಬರು ಸ್ನೇಹ ಕೂಡ ಹಂಗೆ ಇದೆ. ಕುರಿಗಳನ್ನು ಕೂಡ ತುಂಬಾ ಚೆನ್ನಾಗಿ ಸಾಕಿರ್ತಾರೆ. ಯಾರಿಗಾದ್ರೂ ಕುರಿಗಳು ಬೇಕಾದ್ರೆ ಅವ್ರ ನಂಬರ್ ಮೆನ್ಷನ್ ಮಾಡಿದೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರಿಗೆ ಏನಾದ್ರು ನಿಮ್ಗೆ ಏನಾದ್ರು ಟಿಪ್ಸ್ ಬೇಕಾದ್ರೆ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಕುರಿ ಫೀಲ್ಡಲ್ಲಿ ಕಮ್ಮಿ ಇರ್ಬೋದು, ಆದ್ರೆ ಅವರ ಒಂದು ಅನುಭವ ತುಂಬಾ ದೊಡ್ಡದಿದೆ. ಹಾಗಾಗಿ ಮತ್ತೆ ನನಗೆ ಕಾಮೆಂಟ್ ಮಾಡಿರ್ತೀರ, ಅಣ್ಣ ನಮ್ಮ ಕುರಿ ಸುತ್ತು ಹೋಯ್ತಾ ಇಲ್ಲ, ಸ್ಟ್ರಕ್ ಆಗಿದೆ, ಈ ತರ ಏನ್ ಮಾಡ್ಬೇಕಂತಂದ್ರೆ ದಯವಿಟ್ಟು ನನ್ನ ವಿಡಿಯೋನ ಹಿಂದಿನ ವಿಡಿಯೋಗಳನ್ನ ನೋಡ್ಕೊಳ್ಳಿ. ನೀವು ಫಸ್ಟ್ ನೋಡ್ಕೊಂಡ್ರೆ ನಿಮ್ಗೆ ಕಾಲ್ ಸ್ಟ್ರಕ್ ಆಗಿದ್ರೆ ಏನ್ ಮಾಡ್ಬೇಕು, ಹುಚ್ಚಿ ಕಟ್ಟಾಗಿದ್ರೆ ಏನ್ ಮಾಡ್ಬೇಕು, ಕುರಿ ಮೇಯ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಎಲ್ಲ, ಮತ್ತೆ ಏನು ದೋಬಿ ಗಾಯ ಆದ್ರೆ ಏನ್ ಮಾಡ್ಬೇಕು ಅಂತಂದು ಎಲ್ಲ ಹೇಳ್ತೀನಿ. ಮತ್ತೆ ಹುಳ್ಳಿ ಕಾಳು ತುರ್ಕ ಒಂದು ವಿಡಿಯೋ ಮಾಡಿ ಅಂತಂದು ಹೇಳ್ತಿದ್ರಿ. ನಾನೇನಾದ್ರೂ ಹುಳ್ಳಿ ಕಾಳು ತುರ್ಕೊ ವಿಡಿಯೋ ಮಾಡಿದ್ರೆ ಇವತ್ತಿಂದ ಇವತ್ತೇ ಚಾನಲ್ ಅಂತ ಬ್ಯಾನ್ ಆಗುತ್ತೆ. ಹಂಗಾಗಿ ಆ ತರ ಎಲ್ಲ ಹಿಂಸೆ ಮಾಡಬೇಕು, ತಿನ್ಸಂಗಿಲ್ಲ ಅಂತಂದು ರೂಲ್ಸ್ ಇದೆ. ನಮ್ಗೆ ಲೆಟರ್ ಬಂದಿದೆ, ಆ ಲೆಟರ್ ಮುಖಾಂತರನೇ ಅದ್ರಲ್ಲಿ ಏನೇನು ಸೂಚನೆಗಳು ಕೊಟ್ಟಿರ್ತಾರಲ್ಲ ಯೂಟ್ಯೂಬರ್, ಅವನ್ನಷ್ಟೇ ನಾವು ಹೇಳ್ಬೇಕು, ಅವನ್ನಷ್ಟೇ ಮಾಡ್ಬೇಕು. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಒಳ್ಳೆ ಒಳ್ಳೆ ಟಿಪ್ಸ್ ಸಿಗುತ್ತೆ. ನಮ್ಮ Kiran Sheep Lovers support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you friends.